ಯಾರು ಹೇಳಿದವರು ಅಂತ ಕೇಳ್ವರಿಗೆ ನಾವು யாร์ಗೂ ಕೂಡ ಯಾರಿಗೂ ಕೂಡ ಅನರ್ಹರು ಇದಾರ ಅನರ್ಹರು ಮಾತ್ರ ರದ್ದು ಮಾಡಿದರು ಅರ್ಹರು ಇದ್ದಾರಲ್ಲ ಅವ್ರು ಯಾರಿಗೂ ತಪ್ಸಲ್ಲ ಒಟ್ಟಾರೆ ಬಡವರಿಗೆ ಕೊಡಬೇಕು ಅಲ್ವಾ ಬಡವ್ರಿಗೆ ಹೌದು ಹೌದೌದು ಅಂತ ನನ್ನ ಜೊತೆ ಹೇಳ್ತೀರಿ ಅಲ್ಲಿ ಬರೆಯುವಾಗ ತೋರಿಸುವಾಗ ಅವ್ರು ಬರ್ ತೋರಿಸ್ಬಿಡ್ತೀರಿ ಅಲ್ಲೇ ಆಯ್ತಾ ಆಯ್ತಮ್ಮ ಸಿ ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತೀವಿ ಅನ್ನಭಾಗ್ಯ ಕೊಡ್ತಾ ಇರೋದು ಯಾರು ಯಾರಮ್ಮ ಯಾರಿಗೆ ಅನ್ನ ಭಾಗ್ಯ ಕೊಟ್ಟವರು ಹಾ ಬಿಜೆಪಿಯವ್ರು ಕೊಟ್ಟಿದ್ರ ಯಾವಲ್ಲ ಅವ್ರು ಕೊಟ್ಟಿದ್ರ ಅನ್ನ ಭಾಗ್ಯ ಬೇರೆ ಜೆಡಿ ಜೆ ಡಿ ಎಸ್ನವ್ರು ಮಾಡಿದ್ರ ನಾನು ಮಾಡಿದ್ದು ಸಿದ್ದರಾಮಯ್ಯ ಮಾಡಿದ್ದು ಮುಖ್ಯಮಂತ್ರಿ ಆಗಿರೋದು ಎರಡು ಸಾವಿರದ ಹದಿಮೂರ ಹದಿನೆಂಟರವರು ನಾನು ಹದಿನೇಳರಲ್ಲಿ ಫ್ರೀಯಾಗಿ ಅಕ್ಕಿ ಕೊಡೋದು ಒಂದು ರೂಪಾಯಿಗೆ ಅಕ್ಕಿ ಕೊಡ್ತಿದ್ದೆ ಆಮೇಲೆ ಫ್ರೀಯಾಗಿ ಕೊಡೋದು ಮಾಡಿದೆ ಇದನ್ನ ಮಾಡಿದ್ರ ಪಿಯವ್ರು ಮಾಡಿದ್ರ ಈಗ ಮಾತಾಡ್ತಾರೆ ಅಷ್ಟೇ ಯಾವ ರಾಜ್ಯದಲ್ಲಿ ಮಾಡಿದ್ರು ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಹಾ ಹಿಂದೆ ಯಾವ ರಾಜ್ಯದಲ್ಲಿ ಮಾಡಿದ್ರು ಗುಜರಾತ್ನಲ್ಲಿ ಮಾಡಿದ್ರ ಮಧ್ಯಪ್ರದೇಶದಲ್ಲಿ ಮಾಡಿದ್ರ ಉತ್ತರ ಪ್ರದೇಶದಲ್ಲಿ ಮಾಡಿದ್ರ ಬಿಹಾರದಲ್ಲಿ ಮಾಡಿದ್ರ ಹರಿಯಾಣದಲ್ಲಿ ಮಾಡಿದ್ರ ಎಲ್ಲಿ ಮಾಡಿದ್ರು ಕೇಳಪ್ಪ ಏಕಾಏಕಿ ಏಕಾಏಕಿನೂ ಇಲ್ಲ ಏನೂ ಇಲ್ಲ ಅರ್ಹರಿಗೆ ತಪ್ಪಿಸಲ್ಲ